ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನೀವು ಯಾರು?
ನಾನು ಹತಾಲ್ಫ.
ಅಥರ್ವ. ಸೊ ಇವತ್ತು ಸಂಡೇ. ಆ್ಯಕ್ಚುಲಿ ಬೆಳಿಗ್ಗೆ ಬೇಗನೆ ಎದ್ದು, ಸಂಡೇ ಅಂತ 8 ಗಂಟೆ 9 ಗಂಟೆ ತನಕ ಮಲಗೋ ಅದೃಷ್ಟ ಎಲ್ಲ ಇಲ್ಲ. ಕೆಲಸ ನಮಗೆ ವಾರ ಪೂರ್ತಿ ಮನೆ ಕೆಲಸ ಮಾಡ್ಕೊಂಡು ಆಗಿರಲ್ಲ, ಅದನ್ನು ಸಂಡೇ ಅಥವಾ ರಜೆ ಇದ್ದಿದ್ದ ದಿನನೇ ಮಾಡಬೇಕು. ಹಾಗಾಗಿ ನಾನು ಯಾವ ಥರ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ ಅಂತ ಅಂದರೆ, ಬೆಳಿಗ್ಗೆ ಬೇಗನೆ ಇದ್ದರೆ ಒಂದು 9:30 10 ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದ್ಬಿಡ್ಬೇಕು. ಹಂಗೆ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಬೆಳಿಗ್ಗೆ 6:30ಗೆ ಎದ್ದೆ. 6:30ಯಿಂದ ಇಷ್ಟೊತ್ತವರೆಗೂ ಮನೆ ಕ್ಲೀನ್ ಮಾಡೋದೇ ಆಯಿತು. ನವೀನ್ ಅವರು ಸುಸ್ತಾಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ಇವತ್ತು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಬೆಳಿಗ್ಗೆನೇ ಎದ್ದು ಕಸ ಗುಡಿಸಿ ಒರೆಸೋದು, ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡೋದಿದ್ದಿದ್ರಿಂದ ಬೇರೆ ಟಿಫನ್ ಕಡೆ ಈಗ ಮತ್ತೆ ಟಿಫನ್ ಮಾಡ್ತೀನಿ ಅಂದರೆ ಇನ್ನೂ ಒಂದಷ್ಟೊತ್ತಾಗುತ್ತೆ. ಆಲ್ರೆಡಿ ಹೊಟ್ಟೆ ಹಸಿತಾ ಇದೆ ಅಲ್ವಾ ನವೀನ್? ನವೀನ್ಗೆ ಆಲ್ರೆಡಿ ತಲೆನೋವು ಬಂದಿದೆ.
ಸಿಕ್ಕಾಪಟ್ಟೆ ಹಸಿತೈತೆ.
ಏನಾಗ್ಬಿಟ್ಟಿದೆ ಅಂದರೆ ಫ್ರೆಂಡ್ಸ್, ಮುಂಚೆ ಬ್ಯಾಲೆನ್ಸ್ ಆಗ್ಬಿಡೋದು, ಇಬ್ಬರು ಸೇರ್ಕೊಂಡು ಕೆಲಸ ಮಾಡ್ಕೊಬಿಡ್ತಾ ಇದ್ವಿ. ಈಗ ನವೀನ್ ಯಾವಾಗ ಸೀರೆದು ಬಿಸ್ನೆಸ್ ಕೂಡ ಸ್ವಲ್ಪ ಜಾಸ್ತಿ ಸ್ಟಾಕ್ ಎಲ್ಲ ಹಾಕೋದಕ್ಕೆಲ್ಲ ಶುರು ಮಾಡಿದ್ರು, ಅವಾಗ್ಲಿಂದ ಅವ್ರು ಕಂಪ್ಲೀಟ್ ಅವ್ರಿಗೆ ಇನ್ನೊಂದು ಏನಂತಂದರೆ, ಈಗ ಇವತ್ತು ಬೆಳಿಗ್ಗೆ ಆರ್ಡರ್ ಬಂತು ಅಂತಂದರೆ ಸಂಜೆ ಡಿಸ್ಪ್ಯಾಚ್ ಆಗಿಬಿಡ್ಬೇಕು. ಇವತ್ತು ನೈಟ್ ಏನಾದರೂ ಬಂತು ಅಂದರೆ ಅದು ಬೆಳಿಗ್ಗೆ ಅಷ್ಟರಲ್ಲಿ ಪ್ಯಾಕಿಂಗ್ ಆಗಿ ಮುಗಿಬೇಕು, ಬೆಳಿಗ್ಗೆ ಡಿಸ್ಪ್ಯಾಚ್ ಆಗಿಬಿಡ್ಬೇಕು. ಈಗ ನೋಡಿ ಇಲ್ಲಿ ಒಂದಷ್ಟು ಇದೆ, ಇದೆಲ್ಲ ಬೆಳಿಗ್ಗೆ. ಈಗ ಟೈಮ್ ಬಂದು ಎಷ್ಟು ನವೀನ್? ಈಗ ಟೈಮು 9:35.
9:35.
ಇದೆಲ್ಲ ಬೆಳಿಗ್ಗೆ ಬುಕ್ ಆಗಿರುವಂಥದ್ದು. ಸೊ ಈ ಸ್ಯಾರೀಸ್ನ ಅವರು ಪ್ಯಾಕ್ ಮಾಡಿಬಿಡ್ಬೇಕು, ಸಂಜೆ ಅಷ್ಟರಲ್ಲಿ ಕಳಿಸ್ಬಿಡ್ಬೇಕು. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಇನ್ನು ನಾಳೆನೇ ಅಲ್ವಾ ನವೀನ್?
ನಾಳೆ.
ಸೊ ಅದಕ್ಕೆ ಇವಾಗ ಬಂದು ಆಮೇಲೆ ಪ್ಯಾಕ್ ಮಾಡೋಣ ಅಂತ. ಇನ್ನೂ ಹೊಸ ಸ್ಟಾಕು ಬಂದಿದೆ. ಆ ಹೊಸ ಸ್ಟಾಕು ಅದನ್ನು ಎಲ್ಲ ಓಪನ್ ಮಾಡಿಲ್ಲ, ಅದನ್ನೆಲ್ಲ ಇನ್ನೂ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಏನು ಅಂತ. ಇದು ಯಾವಾಗ ಓಪನ್ ಮಾಡ್ತೀರಾ?
ಓಪನ್ ಮಾಡಬೇಕು ಈಗ, ತಿಂಡಿ ತಿನ್ಕೊಂಡು ಮುಂದೆ ಓಪನ್ ಮಾಡ್ತೀನಿ.
ಸೊ ಸ್ವಲ್ಪ ಕೆಲಸ ಇದೆ ಹೊರಗಡೆ, ನೋಡಬೇಕು ಹೆಂಗಾಗುತ್ತೆ ಅಂತ. ದೀಪಕ್ ಜ್ಯುವೆಲ್ಸ್ಗೂ ಹೋಗಬೇಕು, ಆದರೆ ಹೋಗ್ಬಿಟ್ಟು ಬರ್ತೀವಿ. ಬಂದು ಇದನ್ನು ಕೂಡ ಸ್ಟಾಕ್ ಓಪನ್ ಮಾಡಬೇಕು ನವೀನ್. ಅವ್ರಿಗೆ ಈ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಅದು ಏನೇ ನೋಡಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಕ್ಲೈಂಟ್ಸು ಬರ್ತಾ ಇರ್ತಾರೆ ಅವ್ರಿಗೆ. ರಿಯಲ್ ಎಸ್ಟೇಟ್ ಆ ಥರ ಈ ಕಡೆ ಬಾ, ಅಲ್ಲಿ ಕ್ಲೈಂಟ್ಸ್ಗಳಿಗೆ ಮನೆ ತೋರಿಸ್ಬೇಕು, ಅಲ್ಲಿದು ಬಿಸ್ನೆಸ್ ಇರುತ್ತೆ. ಸಂಡೇ ಅಂತೂ ಫುಲ್ ಬ್ಯುಸಿ ಆಗಿಬಿಡ್ತಾರೆ ನವೀನ್. ಅದ್ರ ಜೊತೆಗೆ ಇನ್ನು ವಾರ ಪೂರ್ತಿ ಅವ್ರದ್ದು ವರ್ಕ್ ಇರುತ್ತೆ, ಮುತ್ತೂಟದ್ದು ವರ್ಕ್ ಇರುತ್ತೆ. ಸುಮ್ಮನೆ ಇರು ಅಥರ್ವ. ಈಗ ನೋಡಿ ಅವ್ರು ಮಾತಾಡ್ತಲ್ಲ, ಅಷ್ಟೊಂದು ಹೊಟ್ಟೆ ಹಸಿತೈತೆ ನವೀನ್.
ಅದೇ ಕಾಲ್ಸ್ಗಳು ಸ್ಟಾರ್ಟ್ ಆಯಿತು.
ಅಟೆಂಡ್ ಮಾಡಿ.
ಹಲೋ, ಹೇಳಿ ಸರ್.
20-30 ಕೆಲವು ಕಡೆ ಇದ್ರದ್ದು ನಿಮ್ಮದು.
ಹಾಂ ಸರ್.
ಇಲ್ಲಿಂದ ಇದು ಬಸ್ ಸ್ಟ್ಯಾಂಡಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರ ಅಥವಾ ಇದು sir?
Sir, 6 to 7 kilometre ಆಗುತ್ತೆ ಸರ್. 6ರಿಂದ 7 ಕಿಲೋಮೀಟರ್, 6ರಿಂದ 7 ಕಿಲೋಮೀಟರ್ ಆಗುತ್ತೆ.
ಎಷ್ಟು ಸರ್? 6ರಿಂದ 7 ಕಿಲೋಮೀಟ್ರಾ?
ಹಾಂ ಸರ್.
ಆಮೇಲೆ ಇನ್ನೊಂದು JSS ನಗರ ಅಂತ.
ಅದು ಅಷ್ಟೇ ಆಗುತ್ತೆ ಸರ್ ಅಪ್ರಾಕ್ಸಿಮೇಟ್.
ಹಾಂ ಹಾಂ, ಇದು ಮೂಡ ಅಪ್ರೂವ್ಡ್ ಅಲ್ಲ ಸರ್ ಎಲ್ಲದನ್ನು?
ಮೂಡ ಅಲಾಟೆಡ್ ಇದೆ ಸರ್, ಮೂಡ ಅಪ್ರೂವ್ಡ್ ಇದೆ.
ಹಾಂ, ಅದೇ ಅದೇ ಮೂಡ, ಅದೇ ಮೂಡ ಅಲಾಟೆಡ್.
ಹ್ಞೂ, ಹೌದು.
ಸರ್, ಈಗ ಅಡ್ವರ್ಟೈಸ್ಮೆಂಟ್ ನೋಡಿದ್ವಲ್ಲ, ಅವೆಲ್ಲದನ್ನು ಇನ್ನೂ ತೋರಿಸ್ತೀರಾ ಅಥವಾ ನಾವು ಬರಬೇಕಾ ಸರ್ ಅಲ್ಲಿಗೆ ಸ್ಪಾಟಿಗೆ?
ನೀವು ಬರಬೇಕು ಸರ್, ಬಂದರೆ ಅಲ್ವಾ ನೋಡೋಕ್ಕಾಗೋದು.
ಹಾಂ, ಅಲ್ಲ, ಒಂದೇ ದಿನ ಒಂದು ಐದಾರು ತೋರಿಸ್ತೀರಾ ಅಂತ, ಒಟ್ಟಿಗೆ ಬರಬೇಕು.
ಹ್ಞೂ, ಖಂಡಿತ.
ಈಗ ನಾವು ವೆಹಿಕಲ್ ತರಬೇಕಾ ಅಥವಾ ಇಬ್ಬರು ಮೂರು ಜನ ಬಂದರೆ ಅಥವಾ ನೀವೇ ಏನಾದ್ರು ಇದಿದೆಯಾ ಸರ್?
ಇಲ್ಲ, ನೀವೇ ಬರಬೇಕು ಸರ್.
ಹಾಂ, ಅಲ್ಲ ಅಲ್ಲ, ಕೇಳಿದ್ದು ವೆಹಿಕಲಲ್ಲಿ ಬರೋಕ್ಕೆ ನಾವು ಅದಕ್ಕೆ.
ಹೌದು ಹೌದು ಸರ್, ನೀವೇ ಬರಬೇಕು.
ಇದು ಸರ್ ನಿಮ್ಮ ಆಫೀಸ್ ಹತ್ರ ಬರ್ಬೇಕು, ಆಫೀಸಲ್ಲಿ ಸರ್?
ಪೊಲೀಸ್ ಲೇಔಟಲ್ಲಿ ನಮ್ಮ ಆಫೀಸು. ನೀವೊಂದು ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ಲೊಕೇಶನ್ ಶೇರ್ ಮಾಡ್ತೀನಿ, ಬನ್ನಿ ಸರ್.
ನಂದು ಇದು ಸರ್, ವಾಟ್ಸಪ್ ನಂಬರ್ ಹೇಳೋಣ ಸರ್ ನಂದು?
ನಾನು ಇದೇ ನಂಬರ್, ಸೇಮ್ ನಂಬರ್ ವಾಟ್ಸಪ್ ಇದ್ದೀನಿ. ನನಗೊಂದು ಹಾಯ್ ಮಾಡಿ, ನಾನು ನಿಮ್ಗೆ ಲೊಕೇಶನ್ ಶೇರ್ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ, okay okay sir. Sir, ಈಗ ನೀವು ಹೇಳಿರೋದೆಲ್ಲ ಅದೇ ಇದು ನೆಗೋಷಿಯಬಲ್ ಇದೆಯಾ ಹೆಂಗೆ ಸರ್ ಅದು?
Okay sir. ಹಾಂ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸರ್.
ಹಾಂ, ಆಮೇಲೆ ಇದು ಬ್ಯಾಂಕ್ ಲೋನ್ ಆಗುತ್ತಾ ಸರ್?
80% ಬ್ಯಾಂಕ್ ಲೋನ್ ಆಗುತ್ತೆ ಸರ್.
ಅಲ್ಲ, ಬ್ಯಾಂಕ್ ಲೋನ್ ಅಂದರೆ ಆಲ್ರೆಡಿ ಅದ್ರ ಮೇಲೆ ಇದೆಯಾ ಅಥವಾ ನಮಗೆ ಹೊಸ್ದಾಗಿ ಮಾಡಿಕೊಡೋದು ಅಂತ?
ಹಾಂ, ಯಾವುದೇ ಮನೆ ಮೇಲೆ ಲೋನ್ ಇರೋಲ್ಲ, ನಿಮಗೆ ಫ್ರೆಶ್ಶಾಗಿ ಮಾಡಿಕೊಡ್ತೀವಿ.
ಹಾಂ ಹಾಂ, ಅದೇ ನಾನು ಒಂದು ಕೇಳ್ತಾ ಇದ್ದೀನಿ, ನೀವು ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತಾ ಇರೋದು ಸರ್ ಅಥವಾ ಯಾವ್ದಾದ್ರು ಇದಾ ಸರ್ ಈ ಥರ ನಿಮ್ಮದು?
ಸರ್, ನಮ್ಮದು ಬಂದು ರಿಯಲ್ ಎಸ್ಟೇಟ್ ಇರುತ್ತೆ ಸರ್. ಇದೆಲ್ಲ
ಅಲ್ಲ ಅಲ್ಲ, ಈಗ ನೀವು ಇದನ್ನ ಈಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟು ನಮಗೆ ಕೊಡ್ತಾ ಇರೋದು ಅಥವಾ ಯಾವ್ದಾದ್ರು ಇದಕ್ಕೆ ಓನರು ಅಂತ ಸರ್ ನಾನು ಕೇಳ್ತೀನಿ.
ಓನರು ಹೊಸ ಮನೆಗಳೇ ಎಲ್ಲ, ನಂಬರ್ ಒನ್ ಬಿಲ್ಡರ್ಸ್ಗಳು ಕನ್ಸ್ಟ್ರಕ್ಷನ್ ಮಾಡಿರೋ ಮನೆಗಳೇ ಇದೆ ಸರ್ ಇವೆಲ್ಲ.
ಹಾಂ, ಅದೇ ಇದು ಸೇಲ್ ಪರ್ಪಸ್ಸಿಗೆ ಮಾಡಿರೋದು ಅಂತ ಸರ್ ಕೇಳ್ತೀನಿ.
ಹೌದು ಸರ್, ಹೌದು.
ಅಲ್ಲ ಫ್ರೆಂಡ್ಸ್, Naveen ಎಷ್ಟು ಬ್ಯುಸಿ ಅಂತ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬರ್ತಾ ಇರುತ್ತೆ. ಇದ್ರ ಮಧ್ಯ ಸ್ಯಾರಿದೆಲ್ಲ ನಮ್ಮ ಅಕ್ಕ ಆರ್ಡರ್ ತಗೋತಾ ಇರ್ತಾಳೆ. ಜೊತೆಗೆ ಇಲ್ಲಿ ಸ್ಯಾರಿದು ವಿಡಿಯೋ ಶೂಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಮತ್ತು ಮನೆ ಹತ್ರನೂ ಕೆಲವ್ರು ಬರ್ತಾರೆ. ಸೊ ಇದೆಲ್ಲ ನೋಡ್ಕೊಳ್ಳೋದ್ರಲ್ಲಿ Naveen ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಾಗೆ ಇನ್ನೊಂದೇನಂತ ಅಂದರೆ, ಸುಮಾರು ಜನ ನನಗೆ ಒಂದು ಸಜೆಷನ್ನ ಕೊಟ್ಟಿದ್ರಿ, Ramya ಮನೆ ಒಳಗಡೆ ಅದು ಮೇಲ್ಗಡೆ ಬಂದು ಸ್ಯಾರಿ ತಗೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ, ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ, ಬೇರೆ ಏನಾದರೂ ಸಪ್ರೇಟಾಗಿ ಯೋಚನೆ ಮಾಡಿ ಅಂತ ಅಂದ್ಬಿಟ್ಟು. ನನಗೆ ನನ್ನ ಫಾಲೋವರ್ಸು, ನನ್ನ ವೀವರ್ಸು, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವೆಲ್ ವಿಷರ್ಸು. ಸೊ ಇದನ್ನು ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದೆ. Naveen ಜೊತೆ ಕೂಡ ಡಿಸ್ಕಷನ್ ಮಾಡಿದೆ. ಈ ಥರ ಸುಮಾರು ಜನ, ಒಬ್ಬರೇ ಅಲ್ಲ, ಒಂದು ಸುಮಾರು ಜನ ನನಗೆ ಆ ಥರ ಮೆಸೇಜ್ ಹಾಕಿದ್ರಿ, ನೋಡಿ ನಿಮ್ಮನೆ ಬೇರೆ ಅಲ್ಲ, ನಮ್ಮನೆ ಬೇರೆ ಅಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ, ಅಂದರೆ ಸೇಫ್ಟಿ ಇರಲ್ಲ ಅಂತ ಅನಿಸುತ್ತೆ, ನೋಡಿ ರಮ್ಯಾ ನೀವೇನಾದರೂ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನನಗೆ ಅದ್ರ ಬಗ್ಗೆ ಒಂದು ಪ್ರಾಬ್ಲಮ್ ಏನಂತಂದರೆ, CCTV ಎಲ್ಲ ಇದೆ ಒಂದು ಕಡೆ, ಆದರೆ ನೀವು ಹೇಳಿದಾಗೆ ನಾನು ಎಲ್ಲ ಒಂದು ಕಡೆ ಯೋಚನೆ ಮಾಡಿದೆ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ಅಂದರೆ ಫ್ರೆಂಡ್ಸ್, ಇದು ಏನು ಸಂಡೇಸೇ ಈಗ ಆಫ್ಲೈನ್ ಏನಾದರೂ ಬರ್ತಾರೆ ಅಂತಂದರೆ ಇಲ್ಲ ಈವ್ನಿಂಗ್ ಬರಬೇಕು. ಸೊ ಇಬ್ಬರೂ ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಈವ್ನಿಂಗ್ ಟೈಮ್ ನಾವು ಪ್ರಿಫರ್ ಮಾಡಬೇಕಾಗುತ್ತೆ. ಜೊತೆಗೆ ಸಂಡೇ ರಜೆ ಇದ್ದ ದಿನ ಹೇಳಬೇಕಾಗುತ್ತೆ. ಹಂಗಾಗಿ ಎಲ್ಲೋ ಒಂದು ಕಡೆ ಕಷ್ಟ ಆಗ್ಬೋದು ಅಂತ ಯೋಚನೆ ಮಾಡಿದೆ. ನಮ್ಮ ಅಕ್ಕ, ನಾನು ಮತ್ತು Naveen ಮೂರು ಜನ ಯೋಚನೆ ಮಾಡಿದಾಗ ಹೌದು, ಕೆಲವರು ಸಜೆಷನ್ ಕೊಟ್ಟರು. ಸದ್ಯಕ್ಕೆ ನಾವೇನು ಅಂದ್ಕೊಂಡೆ ಅಂತಂದರೆ, ಈಗ ಆಫ್ಲೈನ್ ಅಂತ ಆಫ್ಲೈನ್ ಅವೈಲಬಿಲಿಟಿ ಕೊಟ್ಟರೆ ಅಲ್ವಾ ಈ ಥರ ಆಗೋದು. ನಾವೇನಾದರೂ ಒಂದು ಯೋಚನೆ ಮಾಡೋ ತನಕ, ಬೇರೆ ಥರ ಬೇರೆ ಪ್ಲ್ಯಾನ್ ಏನಾದರೂ ಮಾಡೋವರೆಗೂ ಸದ್ಯಕ್ಕೆ ಆನ್ಲೈನಲ್ಲೇ ಹೋಗ್ತಾ ಇರಲಿ ಅಂತ ಅಂದ್ಬಿಟ್ಟು. ಇನ್ನು ಕೆಲವರೆಲ್ಲ ಮೆಸೇಜ್ ಮಾಡಿದ್ರಿ, ಮತ್ತು ಮನೆ ಹತ್ರನೂ ಬಂದಿದ್ರಿ, ತೊಗೊಂಡ್ರಿ. ಸೊ ಈಗ ಸದ್ಯಕ್ಕೆ ಸ್ಟಾಕ್ ಎಲ್ಲ ಏನು ಬರ್ತಾ ಇದೆ, ಅಕ್ಕನ ಮನೆಗೆ ಶಿಫ್ಟ್ ಮಾಡೋಣ. ಒಂದೇನಂತ ಅಂದರೆ, ಅಕ್ಕಪಕ್ಕ ರಾಘವೇಂದ್ರ ನಗರ್ ಅಕ್ಕಪಕ್ಕ ಇರೋರು ಖಂಡಿತವಾಗ್ಲೂ ಡೈರೆಕ್ಟಾಗಿ ಹೋಗಿ ತೊಗೊಬೋದು. ಇಲ್ಲ ಅಂತ ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಸದ್ಯದ ಪರಿಸ್ಥಿತಿಲಿ ನೀವು ಹೇಳ್ದಾಗೆ ನಾನು ಸ್ವಲ್ಪ ಯೋಚನೆ ಮಾಡಿದಾಗ ಒಳಗಡೆ ಸ್ವಲ್ಪ ಬೇಡ ಸದ್ಯಕ್ಕೆ, ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಸದ್ಯಕ್ಕೆ ಆನ್ಲೈನ್ ಹೋಗ್ತಾ ಇರುತ್ತೆ. ನೋಡೋಣ ಯಾವಾಗ ಯಾವಾಗ ಏನೇನಾಗುತ್ತೆ. ನಾನು ನೀವೆಲ್ಲ ಸಜೆಷನ್ ಕೊಟ್ಟಾದ್ಮೇಲೆ ಯೋಚನೆ ಮಾಡಿದೆ, ಓಕೆ ಥಿಂಕ್ ಮಾಡೋಣ ಇದ್ರ ಬಗ್ಗೆ, ಹೇಗೆ ಮಾಡ್ಬೋದು ಏನು ಅಂತ ಅಂದ್ಬಿಟ್ಟು. ಸೊ ಈಗ ಸ್ಟಾಕ್ ಓಪನ್ ಮಾಡೋದಿದೆ Naveen, ಬಟ್ ಅವ್ರಿಗೂ ಹೊಟ್ಟೆ ಹಸಿತಾ ಇದೆ. ಇವತ್ತು ಟಿಫನ್ ಮಾಡಿಲ್ಲ, ಹೊರಗಡೆ ತಿನ್ಕೊಂಡು ಬಂದ್ಬಿಡ್ತೀವಿ. ಹಾಗೆ ಅಕ್ಕನ ಮನೆ ಹತ್ರ ಹೋಗ್ಬೇಕು, ಸ್ವಲ್ಪ ಸ್ಯಾರೀಸ್ ಅಲ್ಲಿದೆ, ಅದನ್ನು ತೊಗೊಂಬರೋದಿದೆ. ಅಲ್ಲಿ ಹೋಗ್ಬಿಟ್ಟು ಅಥರ್ವನ್ಗೆ ಬೆಳಿಗ್ಗೆ ಅವನಿಗೆ ರಾಗಿ ಸರಿ ಎಲ್ಲ ತಿನ್ನಿಸಿ ಸ್ನಾನ ಮಾಡಿಸಿ ಅಮ್ಮನ ಮನೆಗೆ ಬಿಟ್ಟು ಬಂದ್ಬಿಟ್ವಿ. ನಾವಿಲ್ಲಿ ಕೆಲಸ, ಅಥರ್ವ ಆರ್ಯ ಇಬ್ರದ್ದು ಕನ್ಫ್ಯೂಸ್ ಆಗುತ್ತೆ ನನಗೆ.
ಆರ್ಯನ್ಗೆ.
ಅವನಿಗೊಂದ್ಸಲ ಅಥರ್ವ ಅಂತ ಕರಿತಾ ಇರ್ತೀನಿ, ಇವನಿಗೊಂದ್ಸಲ ಆರ್ಯ ಅಂತ ಕರಿತಾ ಇರ್ತೀನಿ. ಇನ್ನು ಮನೆ ಎಲ್ಲ ಸ್ವಲ್ಪ ಡಸ್ಟ್ ಎಲ್ಲ ಆಗುತ್ತಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಈಗ ಸ್ವಲ್ಪ ಕಷ್ಟ ಆಗ್ತಾ ಇದೆ ಫ್ರೆಂಡ್ಸ್ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆ, ಹೊರಗಡೆ ಕೆಲಸ ಮತ್ತು ಇಲ್ಲಿದು ಇವ್ರದ್ದು real estate and construction work ಇರ್ಬೋದು, ಮತ್ತು ಈ ಸ್ಯಾರಿದು ಇರ್ಬೋದು, ತುಂಬಾ
ಈ ನೆಕ್ಸ್ಟ್ ಸಂಡೇನೂ ಫುಲ್ ಬ್ಯುಸಿ, ಆ ಥರ ಒಂದು ಬರ್ಡೇ.
ಇದಾಗ್ತಾ ಇದೆ, ಒಂಥರ ಕಷ್ಟ ಆಗ್ತಿದೆ. ಸೊ ಸದ್ಯಕ್ಕೆ maid ಹುಡುಕ್ತಾ ಇದ್ದೀವಿ, ನೋಡಬೇಕು, ಬೇಕೇ ಬೇಕು. ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲ ಅಂತಂದರೆ ಎಲ್ಲ ಏನು ನಾವೇನು ಮೆಷಿನ್ಸ್ಗಳ ಎಲ್ಲನೂ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಕೆಲವ್ರು ಹಾಗೆ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು ಮಕ್ಕಳು ಜೊತೆ ಕೆಲಸ ಮತ್ತು ಇದು ಎಲ್ಲ ಅಂತಂದಾಗ ಸೀರಿಯಸ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇವಾಗ.
ಪಾಪು
ಅದಕ್ಕೆ maid ಬಗ್ಗೆ ಯೋಚನೆ ಮಾಡಿದ್ದೀವಿ, ನೋಡೋಣ, ಯಾರನ್ನಾದ್ರೂ ಎಂಕ್ವೈರಿ ಮಾಡ್ತಾ ಇದ್ದೀವಿ.
ಬಾಗ್ಲಾಕ ಬರೋದು.
ನಮಗೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗಬೇಕು ನಮಗೆ, ಮತ್ತು ಒಂದು ನಂಬಿಕೆ ಉಳಿಸ್ಕೊಳ್ಳೋರು ಬೇಕು ಮೇನಾಗಿ. ಈಗ ಸ್ವಲ್ಪ ಅದೇ ಹೇಳಿದ್ನಲ್ಲ, ಈಗ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಮಾಡೋಕ್ಕಾಗಲ್ಲ, ತಿಂಡಿನೇ ಮಾಡೋಕ್ಕಾಗಿಲ್ಲ, ಈಗ ಹೊರಗಡೆ ಹೋಗಿ ತಿನ್ಕೊಂಡು ಬರಬೇಕು. ಆರ್ಯನ್ನ ಅವನಿಗೆ ಹೆಂಗೋ ಫ್ರೆಶ್ ಅಪ್ ಮಾಡಿ ಈಗ ಸರಿ ಎಲ್ಲ ತಿನ್ನಿಸಿ ಅಮ್ಮನ ಮನೆಗೆ ಬಿಟ್ಟು ಬಂದೆ. ನಾವು ಹೊರಗಡೆ ಹೋಗ್ಬಿಟ್ಟು ಏನಾದ್ರು ಸ್ವಲ್ಪ ತಿನ್ಕೊಂಡು ಬರ್ತೀನಿ. ಆಮೇಲೆ ಬ್ಯಾಂಗಲ್ಲಿ ಇಸ್ಕೊ ಬರೋದಿದೆ, ನೋಡೋಣ ಇವತ್ತು ಆಗುತ್ತಾ ಏನು ಅಂತ ಅಂದ್ಬಿಟ್ಟು ಹೋಗೋಣ.
ಖಂಡಿತ.
ಬನ್ನಿ ಹೋಗ್ಬಿಟ್ಟು ಬರೋಣ. ಈಗ ನಾವು ಬನ್ನೂರ್ ಬಿರಿಯಾನಿ ಹೋಟೆಲಿಗೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಏನಂತ ಅಂದರೆ ನನಗೆ ಬೆಳಿಗ್ಗೆ ಇಡ್ಲಿ ಮತ್ತು ಇಲ್ಲಿ ಕಾಲು ಸೂಪ್ ಅದೆಲ್ಲ ಕೊಡ್ತಾರೆ. ನಾನು ಕಾಲು ಸೂಪ್ ಏನು ಅಷ್ಟೊಂದು ಇಷ್ಟಪಟ್ಟು ಕುಡಿಯಲ್ಲ, ಇಡ್ಲಿ ಮತ್ತು ಆ ಗ್ರೇವಿ ಚೆನ್ನಾಗಿರುತ್ತೆ. Naveen biryani ತೊಗೊಂಡ್ರು. ಸೊ ಅದಾದಮೇಲೆ ನಾವು ಮನೆ ಕಡೆ ಹೊರಟ್ವಿ. ಅಥರ್ವನ್ ಸ್ಕೂಲಲ್ಲಿ ನಿನ್ನೆ ಇದಿತ್ತು, ಏನು ಫಂಕ್ಷನ್ ಇತ್ತು. ಈಗ ದಸರಾ ಹಬ್ಬದ ಪ್ರಯುಕ್ತ ಗೊಂಬೆಗಳನ್ನ ಕೂರಿಸಿ ಇದೊಂದು ಫಂಕ್ಷನ್ ಮಾಡಿದರು. ಅದೇ ಟೈಮ್ಗೆ ವಿಡಿಯೋನ ಕಳಿಸ್ಕೊಟ್ರು. ಅಥರ್ವ ಮಮ್ಮಿ ಈ ವಿಡಿಯೋ ಹಾಕಿ ಅಂತ ಹೇಳ್ತಾ ಇದ್ದ.
ಸೊ ಮಕ್ಕಳಿಗೆಲ್ಲ ಎಂಕರೇಜ್ ಮಾಡೋದಕ್ಕೆ, ದಸರಾ ಹಬ್ಬದ ವಿಶೇಷತೆಯನ್ನು ಮಕ್ಳಿಗೆ ತಿಳಿಸೋದಕ್ಕೆ ಅಂತ ಅಂದ್ಬಿಟ್ಟು ಇದೊಂದು ಪ್ರೋಗ್ರಾಮ್ನ ಮಾಡಿದರು. ನಾನು ಆ್ಯಕ್ಚುಲಿ ಹೋಗೋದಕ್ಕಾಗಿರಲಿಲ್ಲ, ನಾನು ವರ್ಕಿಗೆ ಹೋಗಿದ್ರಿಂದ ನಾನು ಮಿಸ್ ಮಾಡ್ಕೊಂಡಿದ್ದೆ. ಸೊ ಅದೇ ಟೈಮ್ಗೆ ವಿಡಿಯೋ ಬಂತಲ್ಲ, ಅಥರ್ವ ತೋರಿಸ್ಬಿಟ್ಟು ಹೇಳ್ತಾ ಇದ್ದೆ, ನೋಡಿ ಈ ಥರ ಇತ್ತು ಅಂತ ಅಂದ್ಬಿಟ್ಟು. ಖುಷಿ ಆಯಿತು ನೋಡಿ, ಮಕ್ಕಳೆಲ್ಲ ನಿಜ ಎಂಜಾಯ್ ಮಾಡಿರ್ತಾರೆ. ಮತ್ತು ಪೇರೆಂಟ್ಸಿಗೂ ಅಷ್ಟೇ, ಮಕ್ಕಳನ್ನ ಈ ಥರ ಇನ್ವಾಲ್ವ್ ಮಾಡ್ಕೊಂಡಾಗ ಮಕ್ಕಳಿಗೆ ಚಿಕ್ಕದ್ರಿಂದನೇ ಈ ಹಬ್ಬದ ವಿಶೇಷತೆಗಳೆಲ್ಲ ಈ ಥರ ಆಗುತ್ತೆ ಹಬ್ಬ ಅಂತೆಲ್ಲ ಹೇಳ್ಕೊಟ್ಟಾಗ ಅವ್ರಿಗೂ ಆ ನಾಲೆಜ್ ಬರುತ್ತೆ. ಇನ್ನೇನು ದಸರಾ ಹಾಲಿಡೇ ಅವ್ನಿಗೆ ಶುರು ಆಗಿದೆ, ಮಂಡೆಯಿಂದ ಅವನಿಗೆ ಹಾಲಿಡೇ ಇದೆ. ಟಿಲ್ 6thವರೆಗೂ ಕೂಡ ಅವನಿಗೆ ಹಾಲಿಡೇ ಇದೆ. 7ತಿಂದ ಮೇ ಬಿ ಅವ್ನು ಹೋಗಬೇಕು, ಅಲ್ಲ 6ತಿಂದ ಅವ್ನು ಸ್ಕೂಲಿಗೆ ಹೋಗಬೇಕು. ಅಷ್ಟು ದಿನ ಮನೇಲಿ ಇಬ್ಬರೂ ಮೇಂಟೈನ್ ಮಾಡೋದು ಅಮ್ಮಂಗೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಅಥರ್ವ ಯಾವ ಥರ ಅಂದರೆ ಅವನಿಗೆ ಬುಕ್ಸು ಪೆನ್ನು ಇದ್ಬಿಟ್ರೆ ಸಾಕು, ಅವನು ಇರ್ತಾನೆ. ಬಟ್ ಕೆಲವು ಸಲ ಆರ್ಯನ್ ಜೊತೆ ತುಂಟಾಟ ಆಡೋದಕ್ಕೆ ಹೋಗ್ತಾನೆ. ಆರ್ಯನೇ ಸುಮ್ಮನಿರಲ್ಲ ನಮ್ಮ ಮನೇಲಿ, ಅವನೇ ಬಂದ್ಬಿಟ್ಟು ಇವನ ಜೊತೆ ಇವನೇನಾದ್ರು ಬುಕ್ಸ್ ಇಟ್ಕೊಂಡಿದ್ರೆ ಅದು ಅವನಿಗೂ ಬೇಕು ಅಂತ ಹಠ ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾನೆ. ಬಟ್ ಏನೇ ಆಗಲಿ, ನಿಜವಾಗ್ಲೂ ಅಮ್ಮಂಗಂತೂ ಈಗ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇಬ್ಬರೂ ಇದ್ದಾಗ ಈ ಕಡೆ ಇವನಿಗೆ ಊಟದ ವಿಚಾರವಾಗಿ, ನಮ್ಮ ಅಥರ್ವ ಹಿಂಸೆ ಮಾಡಿಸ್ಕೊಳ್ಳೋದು ಅಂದರೆ ಊಟದ ವಿಷಯವಾಗಿ ಮಾತ್ರ. ಸೊ ಆ ವಿಚಾರದಲ್ಲಿ ಅಮ್ಮಂಗೆ ಸ್ವಲ್ಪ ಕಷ್ಟ ಆಗುತ್ತೇನೋ ಅಂತ ಅನಿಸ್ತಿರುತ್ತೆ. Naveen ಹೋಗು ಬಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾರೆ. ಬಟ್ ಸ್ಟಿಲ್ ನಾನು ಯಾವಾಗಲೂ ನಮ್ಮ ಅಮ್ಮನ ಬಗ್ಗೆ ಹೇಳ್ತಾ ಇರ್ತೀನಿ, ಎಷ್ಟು ಥ್ಯಾಂಕ್ಫುಲ್ ಆಗಿದ್ರು ಎಷ್ಟು ಗ್ರೇಟ್ಫುಲ್ ಆಗಿದ್ರು ಸಾಲಲ್ಲ ಅಂತ. ನನಗೇನಾದರೂ ಮಾಡೋದಕ್ಕೆ ಸ್ವಲ್ಪ ಆಗ್ತಿದೆ, ಏನಾದರೂ ಕೆಲಸಗಳನ್ನ ಹೊರಗಡೆ ಹೋಗಿ ಮಾಡ್ಕೊಂಡು ಬರೋದಕ್ಕೆ ಅಂದರೆ ಅದು ನಮ್ಮಮ್ಮ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದ್ರಿಂದ ಅಷ್ಟೇ. ಯಾಕೆ ಅಷ್ಟೊಂದು ಪದೇ ಪದೇ ಹೇಳ್ತಾ ಇರ್ತೀರಾ ಅಂದರೆ ನನಗದು ನೆನಪಾಗ್ತಾ ಇರುತ್ತೆ. ನಾನು ಇವತ್ತೇನಾದರೂ ಮಾಡ್ತಾಯಿದ್ದೀನಿ ಅಂತಂದರೆ ನಮ್ಮಮ್ಮ ಇಲ್ಲ ಅಂತ ಅಂದಿದ್ರೆ ನಾನು ಇದನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಅಮ್ಮ ಅಂತ ಬಂದಾಗ, ಮಕ್ಕಳು ನೋಡ್ಕೊತಾರೆ ಅಂತ ಬಂದಾಗ ಸ್ವಲ್ಪ ಎಮೋಷ್ನಲ್ ಕೂಡ ಆಗ್ತೀನಿ. ಆ್ಯಂಡ್ ಎಷ್ಟು thanks ಹೇಳಿದ್ರು ಕೂಡ ಸಾಲೋದಿಲ್ಲ. ಕೆಲವು ಮನೆಗಳಲ್ಲಿ ಅತ್ತೆ ಮಾವ ಎಲ್ಲ ಒಟ್ಟಿಗೆ ಇರ್ತಾರೆ. ಸೊ ಅವರು ನೋಡ್ಕೊಳ್ಳೋದ್ರಲ್ಲಿ ಅವ್ರದ್ದು ಒಂದಷ್ಟು ಇರುತ್ತೆ. ಬಟ್ ಇಲ್ಲಿ ನಾವು ಬೇರೆ ಬೇರೆ ಕಡೆ ಇರೋದ್ರಿಂದ ನಮ್ಮ ಮಕ್ಕಳನ್ನಂತೂ ಕಂಪ್ಲೀಟಾಗಿ ನೋಡ್ಕೊಂಡಿರೋದು, ಸಾಕಿರೋದು ಎಲ್ಲ ನಮ್ಮ ಅಮ್ಮನೇ. ಅವರು ಜಾಸ್ತಿ ಅಟ್ಯಾಚ್ಮೆಂಟು ಆ ಕಡೆಗೆ ಜಾಸ್ತಿ, ಅವರು ಇಲ್ಲಿ ನಮ್ಮ ಅತ್ತೆ ಮಾವ ನಮ್ಮ ಮನೆಗೆ ಜಾಸ್ತಿ ಬರೋದಿಲ್ಲ. ಹಾಗಾಗಿ ನಮ್ಮ ಮಕ್ಳಿಗೂ ಆ ಕಡೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಅದು ಇಲ್ಲ. ಅಂದರೆ ಅವಾಗವಾಗ ಅವ್ರ ಜೊತೆನೇ ಇದ್ದು ಆ ಥರ ಎಲ್ಲ ಅಭ್ಯಾಸ ಆಗಿದ್ದರೆ ಮೇ ಬಿ ಅಟ್ಯಾಚ್ಮೆಂಟ್ ಇರ್ತಾ ಇತ್ತೇನೋ. ಕಂಪ್ಲೀಟಾಗಿ ಯಾವಾಗಲೂ ನಮ್ಮ ಅಮ್ಮನೇ ನೋಡ್ಕೊಳ್ಳೋದ್ರಿಂದ ಅವರು ಕೂಡ ಏನು ಅಥರ್ವ ಏನು ಅಲ್ಲಿ ಹೋಗಿ ಇರೋದಕ್ಕೆಲ್ಲ ಏನು ಅಷ್ಟೊಂದು ಇಷ್ಟಪಡೋದಿಲ್ಲ. ಅವನು ಯಾವಾಗಲೂ ನಮ್ಮ ಜೊತೆನೇ ಇರಬೇಕು. ಇತ್ತೀಚೆಗೆ ನಮ್ಮ ಅಮ್ಮ ಅವ್ರ ಮನೇಲೂ ಅವನು ಇರೋದಿಲ್ಲ, ನಮ್ಮನ್ನ ಬಿಟ್ಟು ನಾನು ಮತ್ತು Naveen ಇರಲೇಬೇಕು. ಈಗ ಓಪನ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಹೋಟೆಲಿಂದ ಬಂದು ಚೆನ್ನಾಗಿ ನಿದ್ರೆ ಮಾಡಿದ್ವಿ.
ಎಲ್ಲ ನಿದ್ದೆ.
ಅಯ್ಯಪ್ಪ, ಆಗ್ತಾನೇ ಇಲ್ಲ. ಈಗ ಮತ್ತೆ ಅಡುಗೆ ಮಾಡಬೇಕು. ಟೈಮ್ ಆಗಲೇ 2 ಗಂಟೆ ಆಗ್ತಾಯಿದೆ. ಏನು ಮಾಡೋದು, ಸುಮ್ಮನೆ ಒಂಥರ
ತಿಂಡಿ ತಿಂಡಿ ಲೇಟ್ ಹಾಕಿದ್ದಕ್ಕೆ ನನಗೆ ತಲೆನೋವೇ ಬಂದ್ಬಿಡ್ತು.
ತಲೆನೋವು ಬಂದು ಅವ್ರು ಮಲ್ಕೊಳ್ಳೋದಲ್ಲದೆ, ಅಪ್ಪ ದೇವ್ರೆ, ಅವ್ರು ನಮಗೆ ಬರ್ಸ್ಬಿಡ್ತಾರೆ. ನವೀನ್ಗೇನಾದರೂ ಆಯಿತು ಅಂತ ಅಂದರೆ ನಮಗೂ ಆಯಿತು ಅಂತಾನೆ ನರಳಾಡೋದು. ನಾನು ನನ್ಗೆ ಹುಷಾರು ತಪ್ಪಿದ್ರು ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅನ್ಕೊಂಡು ಎಲ್ಲ ಕೆಲಸ ಮಾಡಿರ್ತೀನಿ. Naveen ಹಂಗಲ್ಲ. ಅದ್ರ ಮಧ್ಯೆ ನಮ್ಮ ಆರ್ಯ ಬೇರೆ, ಅಪ್ಪ ದೇವ್ರೆ. ಅವ್ನು ಹೆಂಗೆ ಅಂದರೆ ನಾವೆಲ್ಲ ಮಲ್ಕೊಂಡಾಗ ಅವ್ನು ಮಲ್ಕೊಳ್ಳಲ್ಲ, ನಾವು ಮಲ್ಕೊಂಡಾದ್ಮೇಲೆ ಅವ್ನು ಮಲ್ಕೊತಾನೆ, ನಾವು ಮಲಗ್ತೀವಿ ಅಂದಾಗ ಅವ್ನು ಆಟ ಆಡೋದು.
ಏನು ಕಷ್ಟ.
ಏನು ಕಲೆಕ್ಷನ್ಸ್ ತರಿಸಿದ್ದಾರೆ. ನಾನು ಬೆಳಿಗ್ಗೆಯಿಂದ ಓಪನ್ ಮಾಡಿ Naveen ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಂಗೆ ಕ್ಯೂರಿಯಾಸಿಟಿ ಸ್ಯಾರಿ ಕಲೆಕ್ಷನ್ಸ್ ಯಾವ ಥರ ಇದೆ ಏನು ಅಂತ. ಅವ್ರು ನಂಗೆ ಆಗ್ತಾ ಇಲ್ಲ ಇರೋ ನೋಡ್ತೀನಿ ಅಂತ ಅಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಏನೇನು ಕಲೆಕ್ಷನ್ಸ್ ಇದೆ ಅಂತ ನೋಡ್ತೀನಿ ನಾನು. ಏ ಬೇಗ ಓಪನ್ ಮಾಡಿ.
ಏನು ಇಷ್ಟೊಂದು ಕ್ಯೂರಿಯಾಸಿಟಿ?
ಹೆಣ್ಮಕ್ಳಿಗೆ ಹಂಗೆ ತಾನೇ ಒಡವೆ ಸೀರೆ. ನಾವೇನಾದರೂ ಒಡವೆ ತೊಗೊಬಂದ್ರು ಬೇರೆಯವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಎಷ್ಟು ಸಲ ನೋಡ್ಕೊತಾ ಇರ್ತೀನಿ ಗೊತ್ತಾ ತೊಗೊಂಬಂದ್ಮೇಲೆ.
ಎಲ್ಲೂ ಹಾಕೋದು.
ಅದರಲ್ಲಿ ಹಿಂಗೆ ಹೊಸ ಸ್ಯಾರಿ ಏನಾದ್ರು ಬಂದಾಗ್ಲೂ ಅಷ್ಟೇ ಹೋಗೋದು ನೋಡೋದು ಹಂಗೆ. ಓ ಮೇಲ್ಗಡೆನೆ ಕಾಫಿ ಬ್ರೌನ್ ಕಾಣ್ತಾ ಇದೆ. ಎಸ್ ತೆಗಿರಿ ಒಂದು ಸ್ಯಾರಿ ತೋರಿಸಿ, ಅದು ಕವರ್ ತೆಗ್ಬಿಟ್ಟು ನೋಡಿ ಫ್ರೆಂಡ್ಸ್. ಕಾಫಿ ಬ್ರೌನ್ ತುಂಬಾ ಡಿಮ್ಯಾಂಡ್ ಇರೋದು. ಈ ಥರ ದೊಡ್ಡ ಬಾರ್ಡ್ರಲ್ಲಿ ತರಿಸಿ ಅಂತ ಅಂದ್ಬಿಟ್ಟು ಸುಮಾರು ಜನ ಕೇಳಿದ್ರಿ. ಮಧ್ಯ ಮಧ್ಯ Semi Mysore crepe silk sari ಇದು.
ಮಟೀರಿಯಲ್ ತುಂಬ ಚೆನ್ನಾಗಿದೆ.
ಒಂದು ಓಪನ್ ಮಾಡಿಕೊಡಿ ನನಗೆ. ಎಸ್, ಈ ಥರ ಬರುತ್ತೆ. ಇದೆ ಸುಮಾರು ಒಂದಷ್ಟು ತರಿಸಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ
ಸೇಮ್ ಕಲರ್ನೇ ತರಿಸಿದ್ದೀನಿ ಸುಮಾರು.
ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಆಲ್ಮೋಸ್ಟ್ ಈಗ ಯಾವುದಾದ್ರೂ ಒಂದು ಹಾಕ್ತೀವಿ ಅಂತ ಅಂದರೆ ಸುಮಾರು ಬೇಗ ಉಲ್ಟಾ ಮಾಡಿ ಅದು ಬಾರ್ಡರ್ ಕಾಣೋ ಥರ ಬೇಗ ಬೇಗ ಸೋಲ್ಡ್ ಔಟ್ ಆಗಿಬಿಡುತ್ತೆ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ, ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದ್ರೆ ನಿಮಗೆ ಸ್ಯಾರಿ ಬೇಗ ಬುಕ್ಕಿಂಗ್ ಮಾಡ್ಕೊಬೋದು. ಆ್ಯಂಡ್ ಎಸ್, ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಲಾರ್ಜ್ ಬಾರ್ಡರ್ ಇದು. ಆ್ಯಂಡ್ ಸ್ಯಾರಿ ಫುಲ್ ಇದೇ ಥರ ಬರುತ್ತೆ. ಸೊ ಇದು ಒಂದಷ್ಟು ಪೀಸು ಸ್ಟಾಕ್ ತರಿಸಿರುವಂಥದ್ದು. ಕಾಫಿ ಬ್ರೌನ್ ತುಂಬಾ ಟ್ರೆಂಡಿಂಗ್ ಕಲರ್ ಇವಾಗ. ಆ್ಯಂಡ್ ಎಸ್,
ನೋಡಿ,
ಆ್ಯಂಡ್ ಇನ್ನೊಂದು ಇದು ಆ್ಯಕ್ಚುಲಿ ರೆಡ್ ಕಲರಲ್ಲಿ ಜಾರ್ಜೆಟ್ ಸ್ಯಾರಿ. ಇದು ಅಷ್ಟೇ ಚೆನ್ನಾಗಿದೆ, ಒಂಥರ ಗೋಲ್ಡ್ ವರ್ಕ್ ಬರುತ್ತೆ.
ಇದು ತುಂಬ ದೊಡ್ಡ ಬಾರ್ಡ್ರು. ನಿಮಿಷ ಇರಿ,
ಫಂಕ್ಷನ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಬ್ಯೂಟಿಫುಲ್ ಆಗಿದೆ ಇದು.
ಇದರಲ್ಲಿ ಎರಡು ಕಲರಲ್ಲೇನೋ ತರಿಸಿದ್ದಾರೆ. ಇದು ಮತ್ತು ವೈನ್ ಕಲರಲ್ಲಿ ಒಂದಿದೆ. ವೈನಲ್ಲಿ ತೋರಿಸಿ, ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಲ್ಲ ವಾಟ್ಸಪ್ ನಂಬರು, ಅದಕ್ಕೆ ನೀವು ವಾಟ್ಸಪ್ ಮಾಡ್ಬೋದು. ಕಾಫಿ ಬ್ರೌನ್ ಅಂತೂ ಈಗ ಇಷ್ಟಿದೆ, ಸ್ಟಾಕ್ ಇಷ್ಟಿದೆ. ಸೊ ಬೇಗ ಬೇಗ ಬೇಕು ಅನ್ನೋರು ಬುಕ್ಕಿಂಗ್ ಮಾಡ್ಕೊಬೋದು. ಸುಮಾರು ಜನ ಯೂಟ್ಯೂಬು ನೋಡಿ ಆರ್ಡರ್ ಪ್ಲೇಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇನ್ನೂ ಇನ್ಸ್ಟಾಗಿದು ಅಪ್ಲೋಡ್ ಆಗಿರಲ್ಲ. ಇನ್ಸ್ಟಾಗೆ ಅಪ್ಲೋಡ್ ಆಯಿತು ಅಂತಂದರೆ ತುಂಬಾ ಬೇಗ ಬುಕ್ಕಿಂಗ್ ಆಗಿಬಿಡುತ್ತೆ. ನೆಕ್ಸ್ಟ್ ಇದರಲ್ಲೇ ಇನ್ನೊಂದು ಕಲರ್ ಇದೆಯಲ್ಲ, ಅದನ್ನು ತೋರಿಸಿ. ಇದು ಸೇಮ್ ಸ್ಯಾರಿ, ಬಟ್ ಇದು ಅದು ರೆಡ್ ಬರುತ್ತೆ, ಇದು ಬಂದು ವೈನ್ ಕಲರ್.
ಬಾ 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 ಬಾ,
ಇದು ಈ ಕಲರ್ ಕೂಡ ತುಂಬಾ ಟ್ರೆಂಡಿಂಗ್ ಇರೋ ಅಂಥದ್ದು. ಒಂದು ಓಪನ್ ಮಾಡಿ.
ಓಪನ್ ಮಾಡಲಾ?
ಇದು ಸ್ವಲ್ಪ ಇದು ಅದು ಇದು
ಕಾಫಿ ಬ್ರೌನ್, ಕಾಫಿ ಬ್ರೌನ್ ಅದು.
ಕಾಫಿ ಬ್ರೌನ್. ಕಾಫಿ ಬ್ರೌನೇ ಜಾಸ್ತಿ ಬರ್ತದೆ.
ಅದು ಜಾಸ್ತಿ ಈಗ ಮೂವಿಂಗ್ ಇದೆ, ತುಂಬ ಎಂಕ್ವೈರಿ ಬಂದಿತ್ತು ಅದರಲ್ಲಿ. ಆ್ಯಂಡ್ ಇದು ಅಷ್ಟೇ, ಇದು ಈಗ ಜಸ್ಟ್ ಲಿಮಿಟೆಡ್ ಪೀಸ್ ಅಷ್ಟೇ ಇದು ತರಿಸಿರೋದು.
ಹ್ಞೂ.
ಇದು ಆಲ್ರೆಡಿ ಒಂದು ಸುಮಾರು ಪೇಜಲ್ಲಿ ಆಲ್ರೆಡಿ ಹಾಕಿ ಎಷ್ಟು ಕಳಿಸಿದ್ದಾರೆ, ನಾವು ಇನ್ನೂ ಜಾಸ್ತಿ ಹೇಳಿದ್ವಿ ಅಂತಿದ್ಲು ಅಕ್ಕ.
ನಾಲ್ಕು.
ನಾಲ್ಕಷ್ಟೇನ ನೋಡಿ, ಇನ್ಯಾವುದಾದ್ರೂ ಇದೆಯಾ?
ಖಾಲಿ.
ಓಕೆ, ಇದು ಆಲ್ರೆಡಿ ಬುಕ್ಕಿಂಗ್ ಆಗೋಗಿದೆ. ಸೊ ಫ್ರೆಂಡ್ಸ್, ಈ ಸ್ಯಾರಿ ಏನಾದರೂ ಇದು ಪ್ರೀಮಿಯಂ ಕ್ವಾಲಿಟಿ ಆ್ಯಂಡ್ ಇದು ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡಿರೋರಿಗೆ ಅಂತ ಏನೋ ತರಿಸಿರೋದು. ಇದು ಬೇಕಿದ್ರೆ ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಬೇಕಾಗತ್ತೆ. ಇದೊಂದು ಓಪನ್ ಮಾಡಿ ಇದು ನೋಡಿ, ಇದು sari Mysore silk, semi Mysore silk. ಇದು ವೈನ್ ಕಲರ್.
ಹ್ಞೂ, ಇದು ಸೇಮು, ಕಲರ್ ಚೇಂಜ್.
ಸೇಮು, ಎರಡು ಕಲರ್ಸ್ ಇದೆ ಅದರಲ್ಲಿ.
ಮೈಸೂರು ಸೀರೆ, ಮೈಸೂರು ಸಿಲ್ಕ್ ಸ್ಯಾರಿಗೂ ಇದಕ್ಕೂ ಡಿಫ್ರೆನ್ಸ್ ಆಗೋದಲ್ಲ, ಆ ಥರ ಇದೆ.
ಹೌದು, ಇದು ಸೆಮಿ ಕ್ರೇಪ್ ಅಂತಾನೆ ಅನ್ಸೋದೇ ಇಲ್ಲ.
ಅಷ್ಟು ಅನ್ಸಲ್ಲ, ಎಷ್ಟು ಸ್ಮೂತಾಗಿದೆ ಗೊತ್ತಾ?
Mysore pure Mysore orange and wine combination ಇದು ಸಖತ್ತಾಗಿದೆ. ಇದು ಕ್ರೇಪ್, ಸೆಮಿ ಮೈಸೂರು ಕ್ರೇಪ್ ಅಂತ ಅನ್ಸೋದಿಲ್ಲ, ಪ್ಯೂರ್ ಕ್ರೇಪ್ ಏನೋ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಸ್ಟಾಕ್ ಬರುತ್ತೆ, ಸ್ಟಾಕ್ ಹೇಳಿದ್ದಾರೆ, ಡೈಯಿಂಗ್ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರೋರಿಗೆ 4 ಪೀಸ್ನ ತರಿಸಿರೋ ಅಂಥದ್ದು. ಆ್ಯಂಡ್ ಕ್ವಾಲಿಟಿ ಅಂತೂ ಅಲ್ಟಿ ಪ್ರೀಮಿಯಂ ಕ್ವಾಲಿಟಿ, ಸಖತ್ತಾಗಿದೆ ನೋಡಿ. ಸ್ಯಾರಿ ನೋಡಿದ್ರೇ ಹೇಳ್ಬೋದು. ಆ್ಯಂಡ್ ಕಾಫಿ ಬ್ರೌನು ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಈಗ ಬೇಕಿದ್ರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಬಿಡಿ. ಈಗ ಅಡುಗೆ ಮಾಡಬೇಕು, ಇವರೇನೋ ಇಟ್ಕೊಂಡು ಕೂತವ್ರೆ. ಈಗ ನಾನು ಬನ್ನಿ Naveen ಒಂಚೂರು ನಂಗೆ ಏನಾದರೂ ಹೆಲ್ಪ್ ಮಾಡಿ ಅಂತ ಅಂದರೆ, ನಂಗೆ ಬೇಜಾನ್ ಕೆಲಸ ಇದೆ ಹೋಗಿ ಮಾಡೋಗು ಅಂತವ್ರೆ.
ಎಲ್ಪ್ ಏನೂ ಇಲ್ಲ ನನಗೆ.
ಈಗ ಲೈಟಾಗಿ ಏನಾದರೂ ಮಾಡಬೇಕು. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಆಯಿತಾ?